ಶ್ರೀ ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಗುರು ಸಿದ್ಧಾರೂಢಾಯ ನಮಃ. 4 ವೇದ, 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷ ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವನ್ನು ಕೃಪಾವರ್ಗೀಕರಣ ಶ್ರವಣ ಮಾಡೋದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. ಗ್ರಂಥ ಮಹಾತ್ಮೆಯ ಮೂರನೆಯ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಚಂದ ಸಿದ್ಧ ಸದ್ಗುರುನಾಥ ತಾ ವೈರಾಗ್ಯ ಬಾಲದಿ ತೊಟ್ಟಿದ ಬದ್ಧರಿಗೆ ಗುರುಶೋಧ ಪಂಥದ ಕಷ್ಟಗಳನ್ನೇ ತೋರಿಸಿ ಮುಗ್ಧ ವಿಗ್ರಹಕ್ಕಿಂತ ಜ್ಞಾನಿಯೇ ಪೂಜೆಯೇ ಮಿಗಿಲೆನ್ನುತ್ತ ಬೋಧಿಸಿದ ಜ್ಞಾನಿ ಜನರಿಗೆ ಸದ್ಬಾಲನು ನಲಿಯುತ. ಶ್ರೀ ಸದ್ಗುರು ಸಿದ್ಧನಾಥನೇ, ನಿನಗೆ ಜಯವಾಗಲಿ. ನಿನ್ನ ಚಿಂತನವನ್ನು ಮಾಡೋದರಿಂದ ಭಕ್ತರ ಸರ್ವ ವ್ಯಥೆಗಳನ್ನು ನಿವಾರಿಸಿ ಅವರ ಚಿತ್ತಕ್ಕೆ ಆನಂದವನ್ನು ಕೊಟ್ಟು ನೀನು ಅವರನ್ನು ಭವದೊಳಗಿಂದ ತಾರಿಸುವಿ. ಹೇ ಸದ್ಗುರುವೇ, ನೀನು ಒಲದಿಯಾದರೆ ಸಂಸಾರಕ್ಕೆ ಯಾರೂ ಭಯಪಡುವರು. ಯಾರು ನಿಷ್ಕಾಮವಾಗಿ ನಿನ್ನನ್ನು ಹೃದಯದೊಳಗೆ ಭಜಿಸುವರೋ ಅವರನ್ನು ನೀನು ಕಾಪಾಡುವಿ. ತೀರ್ಥಯಾತ್ರೆ ಮಾಡಿ ವ್ಯರ್ಥ ಸಂಕಟ ಪಡುವವರು ಅವರು ಗೃಹದಲ್ಲಿಯೇ ಇದ್ದು ನಿನ್ನನ್ನು ಧ್ಯಾನಿಸಿದ್ದಾದರೆ ನೀನು ಹೃದಯದಲ್ಲಿ ಪ್ರಕಟನಾಗಿ ಅವರಿಗೆ ನಿಜ ಪದವನ್ನು ಕೊಡುವಿ. ಆ ನಿಜ ಪದ ಹೊಂದಿ ಚಿಂತೆ ತಪ್ಪಿತು, ಬುದ್ಧಿಯು ಬ್ರಹ್ಮಾನಂದದಲ್ಲಿ ಶಾಂತವಾಯಿತು, ಮುಕ್ತತೆಯೇ ತಾನೇ ಕೈ ಸೇರಿತು. ಇಂಥ ದಯಾಳುವಾದ ಸದ್ಗುರುರಾಯನೇ, ನಿನ್ನ ಚರಣದಲ್ಲಿ ಸಂಸಾರ ಭಯವಿಲ್ಲ, ಅಲ್ಲಿಯೇ ನನಗೆ ಸ್ಥಾನವನ್ನು ಪಾಲಿಸು. ಆದ್ದರಿಂದ ನಾನು ಸರ್ವದಾ ನಿರ್ಭಯನಾಗುವೆನು.
ಇರಲಿ. ಕುಲಗುರುಗಳಾದ ವೀರಭದ್ರ ಸ್ವಾಮಿಯವರು ನಿತ್ಯ ವೇದಾಂತ ಶ್ರವಣ ಮಾಡಿಸುತ್ತಿರುವಾಗ ತಾಯಿಯ ಅಂಕದಲ್ಲಿ ಕೂತು ಸಿದ್ಧನು ಬಹು ಆದರದಿಂದ ಶ್ರವಣ ಮಾಡುವನು. ಒಂದಾನೊಂದು ದಿನ ಶ್ರವಣ ಕಾಲದಲ್ಲಿ ವೈರಾಗ್ಯ ಬೋಧಿಸುವ ಉದ್ದೇಶಿ ಸ್ವಾಮಿಯವರು ಅಂದದ್ದೇನೆಂದರೆ, ಒಂದು ಕಾಲದಲ್ಲಿ ಪೃಥ್ವಿಯು ಸಾಗರದಲ್ಲಿ ಕರಗಿ ಹೋಗುವುದು, ಮೇರು ಪರ್ವತವಾದರೂ ಬಿದ್ದು ಹೋಗುವುದು, ಪಂಚಭೂತಗಳು ನಾಶ ಹೊಂದುವವು, ಸ್ವರ್ಗಾದಿ ಸಮಸ್ತ ಲೋಕಗಳು ಸರ್ವ ಸಹ ಪ್ರಳಯಾಗ್ನಿಯಲ್ಲಿ ಸುಟ್ಟು ಹೋಗುವವು. ಆ ಸಮಯದಲ್ಲಿ ದೇಹವೇ ತಾನೆಂದು ಇಲ್ಲಿ ಸುಖವನ್ನು ಭೋಗಿಸುವೆನೆಂದು ಅನ್ನುವಂಥ ಭ್ರಾಂತ ಮನುಷ್ಯನ ಸ್ಥಿತಿ ಏನೆಂದು ಹೇಳಲಿ? ಇದನ್ನು ಕೇಳಿದ ಸಿದ್ಧನು ಗುರುಗಳನ್ನು ಕುರಿತು, ಸ್ವಾಮಿ, ಆಕಾಶವು ಹೇಗೆ ಪ್ರಳಯ ಹೊಂದುವುದು ಎಂದು ಅಂದದ್ದಕ್ಕೆ ಗುರುಗಳು, ಎಲೋ ತಮ್ಮ, ಆತ್ಮಾನುಭವಿಯಾದ ಯೋಗ್ಯ ಗುರುವಿಗೆ ಈ ಪ್ರಶ್ನೆಯನ್ನು ಕೇಳತಕ್ಕದ್ದು ಅಂದರು. ಗುರುಗಳು ಈ ವಚನವನ್ನು ಕೇಳಿ ಸಿದ್ಧನು ತಾನು ಬ್ರಹ್ಮವೆತ್ತನಾದ ಗುರುವನ್ನು ಹುಡುಕಬೇಕು ಎಂದು ಮನಸ್ಸಿನಲ್ಲಿ ನಿರ್ಧರಿಸಿದನು. ಮರುದಿನ ಪ್ರಾಂತಕಾಲದಲ್ಲಿ ಸಿದ್ಧ ಬಾಲಕನು ಮನೆಯಲ್ಲಿ ಯಾರಿಗೂ ಹೇಳದೆ ರಸ್ತೆ ಹಿಡಿದು ಹೋಗುತ್ತಿರುವಾಗ ಅವನ ಮಿತ್ರರಾದ ಸೋಮು ಮತ್ತು ಭೀಮ ಎಂಬವರಿಬ್ಬರು ದಾರಿಯಲ್ಲಿ ಭೇಟಿಯಾದರು. ಅವರು ಸಿದ್ಧನನ್ನು ಕುರಿತು, ಅಪ್ಪ, ಎತ್ತಲಾಗ ಹೊರಟಿರುವಿ ಎಂದು ಕೇಳಲು ಸಿದ್ಧನು, ಸರ್ವ ಪ್ರಪಂಚ ನಾಶವಾಗುವುದು. ಹೀಗಿರುವಾಗೆ ಇಲ್ಲಿದ್ದು ಏನು ಪ್ರಯೋಜನ? ದೇಹವಿರುತ್ತಾ ಪ್ರಾಣಿಯು ತನ್ನ ನಿಜಾತ್ಮ ಸಂಪಾದನೆಗೋಸ್ಕರ ಯತ್ನ ಮಾಡತಕ್ಕದ್ದು. ಆ ಸಲುವಾಗಿ ಗುರುಬೋಧವು ಬೇಕಾಗಿರುತ್ತದೆ. ಇಲ್ಲವಾದರೆ ಸರ್ವ ಯತ್ನಗಳು ವ್ಯರ್ಥ. ಆದ್ದರಿಂದ ನಾನು ಈಗ ಗುರುಶೋಧನೆಗೆ ಹೊರಟಿರುವೆನು ಎಂದು ಉತ್ತರ ಕೊಟ್ಟನು. ಅದಕ್ಕವರು, ಇಷ್ಟು ಚಿಕ್ಕ ವಯಸ್ಸಿನಲ್ಯಾಕೆ? ಈ ಕೆಲಸವು ವೃದ್ಧಾಪ್ಯ ಕಾಲದಲ್ಲಿ ಶೋಭಿಸುವುದು ಎಂದು ಅಂದದ್ದನ್ನು ಕೇಳಿ, ಮುದಿ ವಯಸ್ಸಿನಲ್ಲಿ ಇದು ಸಾಧ್ಯವಾಗುವುದಿಲ್ಲ. ಯಾಕೆಂದರೆ ಯೌವನ ಕಾಲದಲ್ಲಿ ಕಾಮ ಕ್ರೋಧಾದಿಗಳು ವಿವೇಕ ಕಣ್ಣುಗಳನ್ನು ಕುರುಡು ಮಾಡುವವನು. ಆದ್ದರಿಂದ ಸ್ವರೂಪವು ಬೋಧವು ಮರೆತು ಅಗಾಧವಾದ ದುಃಖ ಭೋಗಿಸಬೇಕಾಗುವುದು. ಯೌವನದಲ್ಲಿ ಭೋಗಿಸಿದ ಭೋಗಗಳ ಸ್ಮೃತಿಯ ವೃದ್ಧಾಪ್ಯ ಕಾಲದಲ್ಲಿ ಉಳಿದು ಜೀವನ ರಾತ್ರಿ ಹಗಲು ಚಿಂತೆಯೊಳಗೆ ಮಗ್ನನಾಗಿದ್ದು ಆತನಿಗೆ ಸದ್ವಿಚಾರವು ಸರ್ವಥಾ ಹುಟ್ಟುವುದಿಲ್ಲ.
ಆಗ ಚಿತ್ತವು ಬಹಳ ಚಂಚಲವಾಗುವುದು. ಇದಲ್ಲದೆ ಮರಣ ಭೀತಿಯು ನಿರಂತರ ಕಾಡುವುದು. ಈ ಪ್ರಕಾರ ಜೀವನು ತಳಮಳಿಸುತ್ತಿದ್ದು ಆತನಿಗೆ ವೇದಾಂತ ಶ್ರವಣವಾದರೂ ನಿರರ್ಥಕವಾಗುವುದು. ಆದ್ದರಿಂದ ಸ್ವಚ್ಛಂದವಿರುವ ಬಾಲ್ಯಸ್ಥಿತಿಯಲ್ಲಿ ಆತ್ಮಜ್ಞಾನಿಯಾದ ಗುರುವನ್ನು ಶೋಧಿಸತಕ್ಕದ್ದು. ಅಂಥ ಗುರುವಿನ ಉಪದೇಶವನ್ನು ಕೈಕೊಂಡು ಜ್ಞಾನ ಸಂಪಾದನೆ ಮಾಡುವುದರಲ್ಲಿ ವರ್ತಿಸತಕ್ಕದ್ದು ಎಂದು ಸಿದ್ಧನು ನುಡಿದನು. ಬಾಲಕನಾದ ಸಿದ್ಧಮುನಿಯು ಹೀಗಂದ ವಚನವನ್ನು ಕೇಳಿದ ಕೂಡಲೇ ಅವರಿಬ್ಬರ ಚಿತ್ತದೊಳಗೆ ವಿಚಾರ ಪ್ರಕಾಶಿಸಿ ಸಿದ್ಧನನ್ನು ಕುರಿತು, ಹಾಗಾದರೆ ಅಪ್ಪ, ನಿನ್ನ ಸಂಗಡ ನಾವು ಬರುವೆವು. ಸದ್ಗುರುವಿಗೆ ಶರಣು ಹೊಕ್ಕು ಆತ್ಮಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡು ಮರಳಿ ಮನೆಗೆ ಬಂದು ನಮ್ಮ ನಮ್ಮ ಕಾರ್ಯಗಳಲ್ಲಿ ಉದ್ಯುಕ್ತರಾಗುವೆವು ಎಂದು ಅಂದದ್ದಕ್ಕೆ ಸಿದ್ಧನು ಒಡಂಬಟ್ಟನು. ಮೂವರು ದಾರಿ ನಡೆಯುತ್ತಾ ಒಂದು ಹರದಾರಿ ಮೇಲೆ ಒಂದು ಗ್ರಾಮಕ್ಕೆ ಮುಟ್ಟಿದರು. ಆ ಸಮಯದಲ್ಲಿ ಸೋಮ ಭೀಮರು ಹಸಿವೆಯಿಂದ ಬಹಳ ತಾಪ ಹೊಂದಿದವರಾಗಿ ಸಿದ್ಧನನ್ನು ಕುರಿತು, ಮಿತ್ರನೇ, ನಮಗೆ ಬಹಳ ಹಸಿವೆಯಾಗಿದೆ. ಇಲ್ಲಿ ನಮಗೆ ಯಾರು ಅನ್ನವನ್ನು ಕೊಟ್ಟಾರು ಅನ್ನೋದನ್ನು ಕೇಳಿ ಸಿದ್ಧನು, ದೇಹದ ಚಿಂತೆಯನ್ನು ಮಾಡಬೇಡಿರಿ. ಹೃದಯದಲ್ಲಿ ಅಖಂಡವಾಗಿ ಪರಮಾತ್ಮನ ಧ್ಯಾನವನ್ನು ಮಾಡಿ ಆ ಸುಖಾಮೃತದ ಪಾನವನ್ನು ಮಾಡಿದ್ದಾದರೆ ಜೀವನಕ್ಕೆ ಸಮಾಧಾನವಾಗುವುದು. ಇಂಥ ತೃಪ್ತಿಯ ಅನ್ನದಿಂದ ಆಗುವುದು. ಇದು ತಿಳಿದವರು ಅನ್ನ ಬೇಡುವವರು. ದೇಹವನ್ನು ಪರಮಾತ್ಮನು ಕೊಟ್ಟಿರುವನಾದ್ದರಿಂದ ಆತನೇ ಅದನ್ನು ರಕ್ಷಿಸಬೇಕು ಎಂದು ಉತ್ತರ ಕೊಟ್ಟನು. ಇದನ್ನು ಕೇಳಿ ಅವರು ಇಬ್ಬರೆನ್ನುತ್ತಾರೆ, ನಿನ್ನ ಶಾಸ್ತ್ರ ಉತ್ಪತ್ತಿಯನ್ನು ನಾವು ಬಲ್ಲೆವು. ಹಸಿವೆಯಿಂದ ಪ್ರಾಣಗಳು ತಳಮಳಿಸುತ್ತಿರುವಾಗ ಅನ್ನದ ಹೊರತು ಮತ್ಯಾರಿಂದಲೂ ನಡೆಯಲಾರದು. ಇದೇ ಅರ್ಥದಲ್ಲಿ ಪರಾಶರ ಸ್ಮೃತಿಯು ಪ್ರಾಣವು ಅನ್ನಾಧಾರದಿಂದಿರುವುದು ಎಂದು ಅನ್ನುತ್ತದೆ. ಪ್ರಾಣ ತೃಪ್ತಿಯಿಂದ ಮನಸ್ಸಿಗೆ ಶಾಂತಿ, ಅದರಿಂದ ಅದು ಧ್ಯಾನಕ್ಕೆ ಬರುವುದು ಎಂದು ಹೇಳುವುದನ್ನು ಕೇಳಿ ಸಿದ್ಧನು ಇಷ್ಟು ವಿಚಾರ ತಿಳಿದಿರುವಾಗ ಅನ್ನಕ್ಕೋಸ್ಕರ ಯಾಕೆ ದುಃಖಿಸಬೇಕು? ಸರ್ವ ಜಗತ್ತನ್ನು ಘೋಷಿಸುವಂಥ ಸರ್ವೇಶ್ವರನಿರುತ್ತಾನೆ. ಅವನೇ ನಿಮಗಾದರೂ ಅನ್ನ ಪೂರೈಸುವವನು. ಕ್ಷುದೆಯು ನಿಮಗೆ ಸ್ವಾಭಾವಿಕವಲ್ಲ. ಮನಸ್ಸು ಹೃದಯ ಕಮಲದ ದಳಗಳ ಪೈಕಿ ಕ್ಷುದೆಯ ದಳಕ್ಕೆ ಹೋದಾಗ ಹಸಿವೆಯಾಗುವುದು.
ಆಗ ಆ ಮನಸ್ಸನ್ನು ಇತರ ದಳಕ್ಕೆ ಹಚ್ಚಬೇಕು. ಆದ್ದರಿಂದ ಹಸಿವು ಜಯಿಸಲ್ಪಡುವುದು. ಇದು ಧ್ಯಾನದಿಂದ ಆಗುವುದು, ಇತರ ಉಪಾಯ ನಡೆಯಲಾರದು. ಏಕೆಂದರೆ ಧ್ಯಾನದಲ್ಲಿ ಪ್ರಾಣವು ಸ್ತಬ್ಧವಾಗುತ್ತದೆ. ಇದರಿಂದ ಜಠರಾಗ್ನಿಯು ಉದ್ವಿಗ್ನವಾಗುವುದು. ಆಗ ಕ್ಷುದೆಯು ಶಾಂತವಾಗಿ ಜೀವನಕ್ಕೆ ಬಾಧೆಯಾಗುವುದಿಲ್ಲ ಎಂದು ಅಂದನು. ಈ ಪ್ರಕಾರ ಸಿದ್ಧನ ವಚನಾಮೃತವನ್ನು ಕೇಳಿ ಅವರು ಶಾಂತಚಿತ್ತರಾದರು. ಮಾರ್ಗ ಪಯಣ ಮಾಡಿ ಮುಂದೆ ಒಂದು ಗ್ರಾಮಕ್ಕೆ ಪ್ರಾಪ್ತರಾಗಿ ಮೂವರೂ ಒಂದು ಬಸವನ ಗುಡಿಯಲ್ಲಿ ಪ್ರವೇಶಿಸಿದರು. ಮಾರ್ಗಯಾಸದಿಂದ ಖಿನ್ನರಾಗಿ ಭೀಮ ಸೋಮರಿಬ್ಬರೂ ಆ ಗುಡಿಯ ಒಂದು ಮೂಲೆಯಲ್ಲಿ ಮಲಗಿಕೊಂಡು ನಿದ್ದೆ ಹೋಗುತ್ತಿದ್ದರು. ಆ ಸಮಯದಲ್ಲಿ ಸಿದ್ಧನು ಸುಂದರವಾದ ಬಸವಣ್ಣನ ಮೂರ್ತಿಯನ್ನು ಕಂಡು ಅದರ ಬೆನ್ನು ಮೇಲೆ ಹತ್ತಿ ಕೂತುಕೊಂಡನು. 7 ವರ್ಷದ ಸಿದ್ಧನ ಮನೋಹರವಾದ ಮೂರ್ತಿಯ ಬಸವಣ್ಣನ ಮೇಲೆ ಶೋಭಿಸುತ್ತಿತ್ತು. ಅದೇ ಸಮಯದಲ್ಲಿ ಪೂಜಾರಿಯು ಬಂದು ಬಸವಣ್ಣನ ಮೇಲೆ ನಗೆ ಮುಖದಿಂದ ಶಾಂತವಾಗಿ ಕೂತಿರುವ ಸಿದ್ಧನನ್ನು ಕಂಡು ಕ್ರೋಧಿಷ್ಠನಾಗಿ, ಎಲೆ ಮಗನೇ, ನೀನೆಲ್ಲಿಯವ? ಈಗಿಂದೀಗಲೇ ಕೆಳಗಿಳಿ, ನಿನ್ನ ಭಯಭಕ್ತಿಯನ್ನು ಎಲ್ಲಿಟ್ಟಿ ಎಂದು ಕೇಳಲು ಸಿದ್ಧನು, ಪರಮಾತ್ಮನಲ್ಲಿಟ್ಟಿರುವೆನು, ಆದರೆ ನೀನು ಕಲ್ಲಿನಲ್ಲಿಟ್ಟಿರುವೆ ಎಂದು ಹೇಳಿದ್ದನ್ನು ಕೇಳಿ ಅವನ ಬುದ್ಧಿಯು ವಿಚಾರಕ್ಕೆ ಬಿತ್ತು. ಸಿದ್ಧನು ಅವನನ್ನು ನೋಡಿ ನಗುತ್ತಿರುವಾಗ ಆ ಪೂಜಾರಿ, ಎಲೆ, ನಿನಗೆ ಪ್ರಾಯಶ್ಚಿತ್ತ ಮಾಡುವೆನು ಎಂದು ನುಡಿದು ಗ್ರಾಮದೊಳಗೆ ಹೋದನು. ಕೆಲವು ಹೊತ್ತಿನ ಮೇಲೆ ಕೆಲವು ಗ್ರಾಮಸ್ಥರು ಕೂಡಿಕೊಂಡು ಗುಡಿಗೆ ಬಂದು ಬಸವಣ್ಣನ ಮೇಲೆ ಕೂತಿರುವ ಸಿದ್ಧ ಬಾಲಕನ ಮೂರ್ತಿಯನ್ನು ಅವರಿಗೆ ತೋರಿಸಿದರು. ಅವರು ಸಿದ್ಧನನ್ನು ನೋಡಿ ಸಿಟ್ಟಿಗೆದ್ದು, ಎಲೆ, ನಿನಗೆ ಹೊಡೆದು ಕೆಳಗೆ ಬೀಳಿಸುವೆವು ಎಂದು ಸಮೀಪಕ್ಕೆ ಬಂದರು. ಸಿದ್ಧನಾದರೂ ನಿರ್ಭಯನಾಗಿ ಹಾಸ್ಯವದನದಿಂದ ಅವರ ಕಡೆಗೆ ನೋಡುತ್ತಿದ್ದನು. ಹಾಗೆ ಅವರೊಳಗೊಬ್ಬನು ಸಿದ್ಧನಿಗೆ ಮುಷ್ಟಿ ಪ್ರಹಾರ ಮಾಡಬೇಕೆಂದು ಕ್ರೋಧದಿಂದ ಕೈ ಎತ್ತುವಾಗ ಕೈಗೆ ಗೋಡೆಯೊಳಗಿಂದ ಒಂದು ಮೊಳೆಯು ತಗುಲಿ ರಕ್ತ ಸೋರಹತ್ತಿತು. ಇದನ್ನು ಕಂಡು ಇತರರು ಹಿಂಜರಿದು ಕೇಳುತ್ತಾರೆ, ಎಲೆ ಉನ್ಮತ್ತ ಹುಡುಗನೇ, ದೇವರ ಮೇಲೆ ಯಾತಕ್ಕೆ ಕೂತಿರುವಿ? ಅವರನ್ನು ನೋಡಿ ಹಾಸ್ಯಮುಖದಿಂದ ಸಿದ್ಧನು, ಕೂತವನು ದೊಡ್ಡವನೋ, ಕೂಡಿಸಿಕೊಂಡವನು ದೊಡ್ಡವನೋ? ನೀವೇ ಹೇಳಿರಿ. ಈ ವಿಗ್ರಹಕ್ಕೆ ಬಹುಕಾಲದಿಂದ ಆ ಭಕ್ತ ಜನರು ಭಜಿಸುತ್ತಾ ಇದ್ದುದರಿಂದ ಇದರ ದೈವಿಕ ಸತ್ವ ಹೋಗಿ ಶಿಲಾಮೂರ್ತಿ ಉಳಿದಿರುತ್ತದೆಂದು ಇದರಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡುವುದಕ್ಕೆ ಪ್ರವರ್ತಿಸುವೆನು.
ಎಂದು ಅನ್ನುವ ಜ್ಞಾನಯುಕ್ತ ಹೃದಯದೊಳಗಿಂದ ಹೊರಟ ಅಮೃತಮಯ ವಚನಗಳನ್ನು ಕೇಳಿ ಅವರೆಲ್ಲರೂ ಚಕಿತರಾಗಿ ಒಬ್ಬರಿಗೊಬ್ಬರು ಅನ್ನುತ್ತಾರೆ, ಈ ಭಾಷಣವು ಅಲ್ಪವಲ್ಲ, ಇದರಲ್ಲಿ ಜ್ಞಾನ ಪ್ರತಾಪವು ಪ್ರಕಾಶಿಸುತ್ತದೆ. ಬಾಲರೂಪನಾಗಿ ಕಾಣಿಸುತ್ತಿದ್ದರೂ ಈತನು ಮಹಾಪುರುಷನಿರುವನು. ಈ ಪ್ರಕಾರ ಅಂದು ಅವರೆಲ್ಲರೂ ಭಕ್ತಿಯಿಂದ ಸಿದ್ಧನ ಚರಣಗಳನ್ನು ಹಿಡಿಯುವಂತರಾದರು. ಆಗ ಅವರನ್ನು ಕುರಿತು ಸಿದ್ಧನು ಅಂದದ್ದೇನೆಂದರೆ, ಭಕ್ತರೇ, ನನ್ನ ವಚನವನ್ನು ಕೇಳಿರಿ. ಮಹಾತ್ಮನ ಪೂಜೆಯೇ ಶ್ರೇಷ್ಠವಾದದ್ದು, ಮೂರ್ತಿ ಪೂಜೆಯು ಅದಕ್ಕೂ ಕನಿಷ್ಠವು. ಯಾಕೆಂದರೆ ಮಹಾತ್ಮರ ರೂಪಿನಿಂದ ಪರಮಾತ್ಮನು ಪ್ರತ್ಯಕ್ಷನಿರುವನು ಎಂದು ಸ್ಮೃತಿ ಸೂಕ್ತಿಗಳು ಸ್ಪಷ್ಟವಾಗಿ ಹೇಳುತ್ತವೆ. ಹೇಗೆ ಗರ್ಭಗತ ಪ್ರಾಣಿಗೆ ತಾಯಿ ಮುಖದಲ್ಲಿ ಹಾಕಿದ ಅನ್ನದಿಂದಲೇ ತೃಪ್ತಿಯಾಗುವುದೋ ಹಾಗೆ ಮಹಾತ್ಮರಿಗೆ ಪೂಜಿಸುವುದರಿಂದ ಪರಮಾತ್ಮನು ಪ್ರೀತನಾಗುವನು. ಈ ಮಹದ್ಭಾಷಣವನ್ನು ಕೇಳಿದ ಕೂಡಲೇ ಸಕಲ ಜನರು ಆಶ್ಚರ್ಯಚಕಿತರಾಗಿ ಈ ಮಹಾತ್ಮನನ್ನು ಪೂಜಿಸುವೆವು ಎಂದು ಅಂದುಕೊಂಡು ಪೂಜಾ ಸಾಮಗ್ರಿ ತರಲಿಕ್ಕೆ ಗೃಹಗಳಿಗೆ ಹೋದರು. ಈ ವರ್ತಮಾನವನ್ನು ಗ್ರಾಮದ ಇತರ ಜನರು ಕೇಳಿಕೊಂಡರು. ಸರ್ವರೂ ಪೂಜಾ ನೈವೇದ್ಯ ಪದಾರ್ಥಗಳನ್ನು ತೆಗೆದುಕೊಂಡು ಅತ್ಯಾತುರದಿಂದ ಬಸವಣ್ಣನ ಮೇಲೆ ಕೂತಿರುವ ಸಿದ್ಧನ ಬಳಿಗೆ ಬಂದರು. ಪುರುಷರು, ಸ್ತ್ರೀಯರು, ಬಾಲಕರು ಹೃದಯದಲ್ಲಿ ಅತ್ಯಂತ ಆಹ್ಲಾದಯುಕ್ತರಾಗಿ ನಂದಿಯ ಮೇಲೆ ಆರೂಢನಾಗಿರುವ ಸುಂದರವಾದ ಮೂರ್ತಿಯನ್ನು ಕಂಡು ಬಹಳ ಹರ್ಷಪಟ್ಟರು. ಸಿದ್ಧನನ್ನು ಪೂಜಿಸಿ ನೈವೇದ್ಯದಿಂದ ತುಂಬಿದ ಪಾತ್ರೆಗಳನ್ನು ಆತನ ಮುಂದಿಟ್ಟು ಸೇವಿಸಬೇಕೆಂದು ಪ್ರಾರ್ಥಿಸುತ್ತಿರುವರು. ಅಷ್ಟರಲ್ಲಿ ನಿದ್ದೆ ಹೋಗುತ್ತಿದ್ದ ಸೋಮಭೀಮರಿಬ್ಬರು ಎಚ್ಚೆತ್ತು ಸಿದ್ಧನ ಬಳಿಗೆ ಬಂದು ಮಧುರವಾದ ನೈವೇದ್ಯ ಪದಾರ್ಥಗಳನ್ನು ನೋಡಿ ತವಕದಿಂದ ಅವನ್ನು ಹಿಡಿಯುತ್ತಿರುವಾಗ ಅವರಿಗೆ ಸಿದ್ಧನು, ನೋಡಿರಿ, ಈಶ್ವರನು ನಮ್ಮ ದೆಸೆಯಿಂದ ಅನ್ನವನ್ನು ಇಲ್ಲಿಗೆ ಕಳಿಸಿಕೊಟ್ಟನು. ಈಗ ಈಶ್ವರನ ನಾಮಸ್ಮರಣೆ ಮಾಡುತ್ತಾ ನಿಮ್ಮ ಕ್ಷುದೆಯ ಶಾಂತಿ ಮಾಡಿಕೊಳ್ಳಿರಿ ಎಂದು ನುಡಿದನು. ಕೂಡಲೇ ಅವರು ಭೋಜನವನ್ನು ಆರಂಭಿಸಿದರು. ಸಿದ್ಧನು ಸ್ವಲ್ಪ ಅನ್ನವನ್ನು ಸೇವಿಸಿ, ಈ ಜನರ ಸಂಗತಿಯು ಈಗ ನಮಗೆ ಒಳ್ಳೆಯದಲ್ಲ ಎಂದು ಅಂದುಕೊಂಡು ತನ್ನ ಮಿತ್ರರಿಗೆ ನೇತ್ರ ಸಂಕೇತ ಮಾಡಿ ಜನರ ದೃಷ್ಟಿ ತಪ್ಪಿಸಿ ಸಿದ್ಧನು ಅಲ್ಲಿಂದ ನಡೆದನು. ಮೂವರು ಮುಂದೆ ಹೋಗುತ್ತಿರುವಾಗ ಇರುಳಾಯಿತು. ಆಗ ಸೋಮನು ಸಿದ್ಧನನ್ನು ಕುರಿತು, ಗೆಳೆಯನೇ, ನಮ್ಮನ್ನು ಇಲ್ಲೆಲ್ಲಿ ಇನ್ನೆಲ್ಲಿ ಕರೆದುಕೊಂಡು ಹೋಗುವಿ? ನಾವು ಈ ಅಡವಿಯೊಳಗೆ ಸಿಲುಕಿದೆವು, ದಾರಿಯು ಕಾಣಿಸುವುದಿಲ್ಲ ಎಂದು ಅನ್ನುತ್ತಿರುವಾಗ ಭೀಮನು ಅವನಿಗೆ ಸಮಾಧಾನಪಡಿಸಿ, ಸೋಮನೇ, ಭಯವನ್ನು ಬಿಡು.
ಈಶ್ವರನು ಸದಾ ಸಮೀಪ ಇರುವನು. ಆತನೇ ನಮ್ಮನ್ನು ರಕ್ಷಿಸುವನು. ಆತನೇ ಈ ಕಾಲದಲ್ಲಿ ನಮ್ಮ ಸ್ಥಿರವಾದ ಸಖನು. ಆತನ ಮೇಲೆ ಭಾರವನ್ನಿಟ್ಟು ನಾವು ಧೈರ್ಯವಿಡಿದು ಮಾರ್ಗ ಶ್ರಮಿಸುವಾಗ ಎಂದು ನಡೆದದ್ದನ್ನು ಕೇಳಿ ಸೋಮನು ಸ್ವಸ್ಥರಾಗಿ ಹೆದರಿ ಹೆದರಿ ಮುಂದಕ್ಕೆ ನಡೆಯುತ್ತಿದ್ದನು. ಆಗ ಸೋಮನು ಕಾಲೊಳಗೆ ಒಂದು ಮುಳ್ಳು ಮುರಿಯಿತು. ನೋವು ತಾಳಲಾರದೆ ಅವನು ಅಲ್ಲೇ ಕೂತು ಅಳುತ್ತಾ, ನಾನು ಬಂದದ್ದೇ ತಪ್ಪಾಯಿತು, ಈಗ ಏನು ಮಾಡಲಿ? ನಾನು ಇದರೊಳಗಿನಿಂದ ಬದುಕಿದರೆ ಇನ್ನು ಮೇಲೆ ಇಂಥವರ ಸಂಗತಿ ಮಾಡಲಿಕ್ಕಿಲ್ಲ ಎಂದು ಅನ್ನಲಿಕ್ಕೆ ಆರಂಭಿಸಿದನು. ಆಗ ಸಿದ್ಧನು ಭೀಮನು ಅವನು ಕೈ ಹಿಡಿದು ಅರಣ್ಯದೊಳಗಿನಿಂದ ಹೋಗುತ್ತಿರುವಾಗ ಅಡವಿ ಮೃಗಗಳ ಭಯಂಕರ ಗರ್ಜನೆಯು ಸಮೀಪದಲ್ಲಿಯೇ ಕೇಳಿಬಂತು. ಆಗ ಭೀಮನು ಭಯಭೀತನಾಗಿ, ಸಿದ್ಧನೇ, ನನಗೆ ಬಹಳ ಭಯವಾಗುತ್ತದೆ, ಬೇಗನೆ ಗ್ರಾಮವನ್ನು ಸೇರೋಣ, ನನ್ನಿಂದ ಇಂಥ ದಾರಿಯಿಂದ ನಡೆಯಲಾಗದು ಎಂದನ್ನುವುದನ್ನು ಕೇಳಿ ಸಿದ್ಧನು, ಗುರುಶೋಧ ಪಂಥವು ಅತಿ ದಾರುಣವಾದದ್ದು, ದೇಹಾಭಿಮಾನವಿಡಿದು ಇಲ್ಲಿ ನಡೆಯಲಾಗದು. ಮಹತ್ತಾದ ಜನ್ಮ ದುಃಖವನ್ನು ನೆನೆದರೆ ಈ ದೇಹ ದುಃಖವು ಅತ್ಯಲ್ಪವಾದದ್ದು. ಅಂಥ ಜನ್ಮ ದುಃಖವು ಗುರುವಿನಿಂದ ಪಡೆಯುವ ಆತ್ಮಜ್ಞಾನದಿಂದ ತಪ್ಪುವುದು. ದೇಹ ದುಃಖಕ್ಕೆ ಉದಾಸೀನವಾದಾಗಲೇ ಗುರುದಾಸ್ಯಕ್ಕೆ ಅಧಿಕಾರ ಬರುವುದು. ಗುರುದಾಸ್ಯದ ವಿನಃ ಕೃಪಾಪೂರ್ವ ಗುರುಪದೇಶವು ಪ್ರಾಪ್ತವಾಗುವುದು. ಕೃಪಾಯುಕ್ತ ಗುರುಪದೇಶವು ಪ್ರಾಪ್ತವಾಯಿತೆಂದರೆ ದೇಹ ಬುದ್ಧಿ ಸ್ವರೂಪವಾದ ಜನ್ಮ ಮರಣ ದುಃಖ ಫಲಗಳುಳ್ಳ ಈ ಸಂಸಾರವು ನಾಶವಾಗುವುದು. ಸದ್ಗುರುವೇ, ನಾನು ಹೃದಯದಲ್ಲಿ ಕೂತಿದ್ದು ಮುಮುಕ್ಷುವಿಗೆ ಬಹಿರದಲ್ಲಿ ಭಯವನ್ನು ತೋರಿಸುವವನು. ಈ ಪ್ರಕಾರ ಒಳ್ಳೆಯ ರೀತಿಯಾಗಿ ಆತನ ಪರೀಕ್ಷೆ ತಕ್ಕೊಂಡು ಯೋಗ್ಯವಾಗಿದ್ದರೆ ಕೃಪಾ ಮಾಡುವನು. ಅಲ್ಪ ದುಃಖಕ್ಕೆ ಭಯಪಟ್ಟು ಶಾಶ್ವತ ಸುಖದ ಮಾರ್ಗವನ್ನು ತ್ಯಜಿಸಿದರೆ ಅಂಥ ಹೇಡಿಯ ಮೇಲೆ ಕಲ್ಪಾಂತಕ್ಕಾದ ಸದ್ಗುರುವು ಕೃಪೆ ಮಾಡನು ಎಂದು ನುಡಿದ ವಾಕ್ಯವನ್ನು ಕೇಳಿ ಅವರಿಬ್ಬರು, ಸಿದ್ಧಮುನಿಯೇ, ನಿನ್ನ ಭಾಷಣವನ್ನು ಕೇಳಿ ನಿನ್ನನ್ನು ಅನುಸರಿಸಲಿಕ್ಕೆ ನಮ್ಮ ಪ್ರೀತಿಯಿದೆ. ಆದರೆ ಗುರುಪ್ರಾಪ್ತಿಯ ಸುಲಭವಾಗಿ ಮಾಡಿಕೊಡುವ ಸಾಧನ ಸಂಪತ್ತಿಯು ನಮ್ಮಲ್ಲಿ ಇಲ್ಲ. ನಿನ್ನಂಥ ಮಹಾಪುರುಷನಿಗೇನೆ ಈ ಮಾರ್ಗವು ಯೋಗ್ಯವಾದದ್ದು, ನಮ್ಮಂಥವರಿಗಲ್ಲ. ಈಗ ಮುಂದೆ ಹೋಗಲಿಕ್ಕೆ ಹೆದರುತ್ತೇವೆ.
ಗ್ರಾಮಕ್ಕೆ ಹೋಗುವ ದಾರಿಯನ್ನು ತೋರಿಸು ಎಂದು ಹೇಳಿದರು. ಆಗ ಸಿದ್ಧನು ಎಡದಿಕ್ಕಿಗೆ ಒಂದು ಜ್ಯೋತಿಯನ್ನು ತೋರಿಸಿದನು. ಅದನ್ನು ಕಂಡು ಆನಂದ ಚಿತ್ತದಿಂದ ಭೀಮ ಸೋಮರು ಸಿದ್ಧನ ಬೆನ್ನ ಹತ್ತಿ ಆ ದೀಪ ಕಾಣಿಸುವ ಕಡೆಗೆ ಹೋದರು. ಆ ಗ್ರಾಮದಲ್ಲಿ ಪ್ರವೇಶಿಸಿ ಒಂದು ಹಾಳು ಬಿದ್ದ ದೇವಾಲಯದೊಳಗೆ ಹೋಗಿ ಬಹಳ ದಣಿದವರಾಗಿ ಮೂವರು ಮಲಗಿಕೊಂಡರು. ದೇವಾಲಯವು ಬಹಳ ಜೀರ್ಣ ಸ್ಥಿತಿಯಲ್ಲಿತ್ತು. ಮೇಲೆ ಮಳೆಯು ಅತಿಶಯವಾದ್ದರಿಂದ ಅದರದೊಂದು ಭಾಗದ ಗೋಡೆಯೂ ಬಿತ್ತು. ಇದನ್ನು ಕಂಡು ಗಾಬರಿಯಾಗಿ ಅವರಿಬ್ಬರು, ನಮಗೆಂಥ ದುರ್ದೇಶಿ ಪ್ರಾಪ್ತವಾಯಿತು, ಸಿದ್ಧನ ಸಂಗ ಹಿಡಿದಿದ್ದಕ್ಕೆ ಹೀಗಾಯಿತು, ನಾವು ಸಾಯುತ್ತೇವೋ ಉಳಿಯುತ್ತೇವೋ ತಿಳಿಯದು ಎಂದು ಅನ್ನುತ್ತಿರುವಾಗ ಸಿದ್ಧನು ಕೇಳಿ ಅವರಿಬ್ಬರನ್ನು ಕುರಿತು, ನಾವು ಸದ್ಗುರುವನ್ನು ಹುಡುಕಲಿಕ್ಕೆ ಹೊರಟಿರುತ್ತೇವೆ. ಈಗ ದೇಹದ ಚಿಂತೆಯು ಎಲ್ಲಿಂದ ಬಂತು? ನೀವು ಗ್ರಾಮದೊಳಗೆ ಹೋಗಬೇಕೆಂತ ಇಚ್ಛಿಸಿದಿರಿ, ಆದರೆ ಗ್ರಾಮದೊಳಗೆ ಬಂದರೂ ದುಃಖ ಹಾಗೆಯೇ ಅದೇ. ಲೋಕದಲ್ಲಿ ಇಚ್ಛಿತ ಯಾವುದೊಂದು ವಿಷಯಕ್ಕೆ ಸಿಕ್ಕರೂ ದುಃಖವು ಮತ್ತು ಉಳಿಯುವುದು. ಯಾಕೆಂದರೆ ಒಂದು ಇಚ್ಛಿತ ವಿಷಯ ಪ್ರಾಪ್ತವಾದ ಕೂಡಲೇ ಮನಸ್ಸು ಅದನ್ನು ಬಿಟ್ಟು ಬೇರೊಂದನ್ನು ಇಚ್ಛಿಸುವುದು. ಆದ್ದರಿಂದ ಜ್ಞಾನನಾದವನು ಹೇಗಾದರೂ ಉಪಾಯದಿಂದ ಮನಸ್ಸನ್ನೇ ನಿಗ್ರಹಿಸಬೇಕು ಎಂದು ನುಡಿದನು. ಇಷ್ಟರೊಳಗೆ ಮಳೆ ನಿಂತಿತು. ಆಗ ಭೀಮ ಸೋಮರಿಬ್ಬರು ಹಸಿವೆಯಾಯಿತು. ಈಗ ಸಿದ್ಧನು ಮಲಗಿಕೊಂಡಿರುವಾಗಲೇ ನಾವು ಭಿಕ್ಷೆಗೆ ಹೋಗೋಣ ಎಂದು ಅವರಿಬ್ಬರು ಒಬ್ಬರಿಗೊಬ್ಬರು ಅಂದುಕೊಂಡು ಇಬ್ಬರೂ ಗ್ರಾಮದೊಳಗೆ ಹೋದರು. ಒಬ್ಬ ಗೃಹಸ್ಥನ ಮನೆಗೆ ಹೋಗಿ ನಿಂತಾಕ್ಷಣ ಆತನು ಒಳಗಿನಿಂದ ಬಂದು ಇವರನ್ನು ನೋಡಿ, ಇವರು ಕಳ್ಳರಿರುವರು, ಮೊನ್ನೆ ನಮ್ಮ ಉತ್ತಮವಾದ ಎಮ್ಮೆಯನ್ನು ಇವರೇ ನಿಶ್ಚಿತವಾಗಿ ಕಳವು ಮಾಡಿದರು, ಈಗ ಪಾಳತಿ ನೋಡಲಿಕ್ಕೆ ಸಾಧುಗಳಂತೆ ಪುನಃ ಬಂದಿದ್ದಾರೆ ಎಂದು ಅಂದದ್ದನ್ನು ಕೇಳಿ ಇಬ್ಬರು, ಒಡೆಯರೇ, ನಾವು ಕಳ್ಳರಲ್ಲ, ಈಗಲೇ ನಾವು ಈ ಗ್ರಾಮಕ್ಕೆ ಬಂದೆವು, ನಮಗೆ ಹಸಿವೆಯಾಗಿದೆ ಎಂದು ಭಿಕ್ಷೆ ಬೇಡಲಿಕ್ಕೆ ಬಂದಿರುತ್ತೇವೆ, ಸ್ವಾಮಿ ನಮ್ಮ ಮೇಲೆ ಕೃಪೆ ಮಾಡಬೇಕು ಎಂದು ದೀನಭಾವದಿಂದ ನುಡಿದರು. ಆಗ ಗೃಹಸ್ಥನು ಅಧಿಕ ಸಿಟ್ಟಿಗೆದ್ದು, ನಿಮಗ ಈಗಲೇ ಕಪಾಳ ಭಿಕ್ಷೆಯನ್ನು ಕೊಡುವೆನು, ನಿಲ್ಲಿರಿ ನಿಲ್ಲಿರಿ ಎಂದು ಅಂದದ್ದನ್ನು ಕೇಳಿ ಇಬ್ಬರೂ ಓಡಲಾರಂಭಿಸಿದರು. ದಾರಿಯಲ್ಲಿ ಗಸ್ತಿಯ ಸಿಪಾಯರು ಅವರನ್ನು ಹಿಡಿದು, ನೀವು ಯಾರು? ರಾತ್ರಿ ಹೊತ್ತಿನಲ್ಲಿ ಹೀಗೆ ಅಡ್ಡಾಡಬೇಡಿರಿ, ಆ ಹಾಳ ಗುಡಿಗೆ ಹೋಗಿ ರಾತ್ರಿ ಕಳೆದು ನಾಳೆ ಮುಂಜಾನೆ ಗ್ರಾಮ ಬಿಟ್ಟು ಹೋಗಿರಿ ಎಂದು ಹೇಳಿ ಅವರನ್ನು ತಿರುಗಿಸಿಬಿಟ್ಟರು. ಮನಸ್ಸಿನಲ್ಲಿ ಬಹು ದುಃಖಿತರಾಗಿ ಅದೇ ಗುಡಿಗೆ ಮರಳಿ ಬಂದು ನೋಡಿದರೆ ಸಿದ್ಧನು ಆನಂದದಿಂದ ಕೂತಿರುವುದನ್ನು ಕಂಡರು.
ಇವರನ್ನು ಕಂಡು ಆತನು, ನೀವು ಈಶ್ವರನ ಮೇಲೆ ಭಾರ ಇಡದೆ ಭಿಕ್ಷೆ ದಿಶೆಯಿಂದ ಗ್ರಾಮದೊಳಗೆ ಹೋದಿರಿ. ನಾನಾದರೂ ಶಿವಧ್ಯಾನ ತತ್ಪರನಾಗಿ ಇಲ್ಲೇ ಕೂತಿರುವಾಗ ಅರ್ಚಕನು ಬಂದು ದೇವರಿಗೆ ನೈವೇದ್ಯ ತೋರಿಸಿ ಅನ್ನದ ಪಾತ್ರೆಯನ್ನು ನನ್ನ ಮುಂದಿಟ್ಟನು. ಆದರೆ ನೀವು ಬಹಳ ಹಸಿದಿರುವಿರಿ. ಊರೊಳಗೆ ಭಿಕ್ಷೆ ಸಿಗದೆ ನೀವು ಮರಳಿ ಬಂದಿರುವಿರೆಂದು ನಾನು ತಿಳಿದು ನಿಮ್ಮ ಸಲುವಾಗಿ ಆ ಅನ್ನವನ್ನು ಇಟ್ಟಿರುತ್ತೇನೆ ಎಂದು ಅಂದುದನ್ನು ಕೇಳಿ ಅವರಿಬ್ಬರು ತ್ರಾಹಿ ತ್ರಾಹಿ, ದಯಾಳು ದೇವರನ್ನು ಮರೆತು ನಮ್ಮ ಜೀವತ್ವವು ವ್ಯರ್ಥ ಎಂದುಕೊಂಡರು. ಅನಂತರ ಮೂವರು ಕೂತು ಆನಂದದಿಂದ ಭೋಜನ ಮಾಡಿ ಅಲ್ಲೇ ರಾತ್ರಿಯನ್ನು ಕಳೆದರು. ಮರುದಿನ ಮುಂಜಾನೆ ಎದ್ದು ಭೀಮ ಸೋಮರಿಬ್ಬರು ಸಿದ್ಧನನ್ನು ಕುರಿತು, ಹೇ ಸಿದ್ಧನಾಥನೇ, ನಾವು ಪಾಮರರಿದ್ದೇವೆ. ನಮಗೆ ಮನಸ್ಸಿನ ನಿರ್ಧಾರವು ನಿಲ್ಲದು. ದುರ್ಧರವಾದ ಗುರುಶೋಧನೆ ಮಾರ್ಗದಲ್ಲಿ ನಾವು ನಡೆಯಲಾರೆವು. ನಮಗೆ ಹೊತ್ತು ಹೊತ್ತಿಗೆ ಅನ್ನವನ್ನು ಪೂರೈಸುತ್ತಿದ್ದ ನಮ್ಮ ತಾಯಿ ತಂದೆಗಳನ್ನು ಮನೆಯಲ್ಲೇ ನಮ್ಮನ್ನು ನೆನೆಯುವರು ಎಂದು ಬಹು ಕಾಕುಲತೆಯಿಂದ ನುಡಿಯುವುದನ್ನು ಕೇಳಿ ಸಿದ್ಧನು, ಈ ಪವಿತ್ರವಾದ ಗುರುಮಾರ್ಗವನ್ನು ಹಿಡಿದವರು ಬಹು ದುಃಖವನ್ನು ಸಹಿಸಬೇಕಾಗುವುದು. ದೇಹಾಭಿಮಾನಿಗಳಿಗೆ ಇದು ದುರ್ಭರವಾದದ್ದು. ನಿಮಗಿಲ್ಲಿ ಅಧಿಕಾರವಿಲ್ಲ. ನೀವು ಈಗ ಮನೆಗೆ ಹೋಗಿ ಸುಖದಿಂದ ಸಂಸಾರದೊಳಿದ್ದು ಅಂತರದಲ್ಲಿ ಈಶ್ವರನನ್ನು ಪ್ರೇಮದಿಂದ ಭಜಿಸತಕ್ಕದ್ದು. ಆಮೇಲೆ ನೀವು ಅಧಿಕಾರಿಗಳಾಗಿರುವಿರಿ ಎಂದು ನುಡಿದನು. ಈ ಪ್ರಕಾರ ಸಿದ್ಧಮುನಿಯು ಕೃಪಾವಚನವನ್ನು ಕೇಳಿ ಸೋಮ ಭೀಮರಿಬ್ಬರು ಸಿದ್ಧನಿಗೆ ನಮಿಸಿ ತಮ್ಮ ಗ್ರಾಮಕ್ಕೆ ಹೊರಟರು. ಸಿದ್ಧನಾಥನು, ನಿಮ್ಮ ವೃತ್ತಿಯ ಗುರುಸೇವೆಯಲ್ಲಿ ನಿರತವಾಗಿ ನಿಮ್ಮ ಇಚ್ಛಿತಾರ್ಥವು ಸಫಲವಾಗಲಿ ಎಂದು ಆಶೀರ್ವದಿಸಿ ಅಲ್ಲಿಂದ ಗುರುಗಳನ್ನು ಶೋಧಿಸುವುದಕ್ಕೆ ಮುಂದಕ್ಕೆ ಹೊರಟನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ ಶ್ರವಣ ಮಾತ್ರದಿಂದ ಸಕಲ ಪಾಪಗಳನ್ನು ಭಸ್ಮ ಮಾಡುವಂಥ ಈ ಮೂರನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.